ನಮಸ್ಕಾರ. ನಾವು ನೋಡ್ತಾ ಇರೋದೇನೆಂದರೆ, ಕರ್ನಾಟಕದ ಯುವಕರಿಗೆ ಒಂದು ಅತ್ಯಂತ ಕರಾಳ ಭವಿಷ್ಯ ಕಂಡು ಬರ್ತಾ ಇದೆ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಖಚಿತವಾಗಿ ಈ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೂ ಗೊತ್ತಿಲ್ಲ, ಕೆ ಪಿ ಎಸ್ ಸಿಗೂ ಗೊತ್ತಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಗೊತ್ತಿಲ್ಲ, ಮತ್ತು ಇತರ ನಲವತ್ತೇಳು ಡಿಪಾರ್ಟ್ಮೆಂಟ್ಗೂ ಗೊತ್ತಿಲ್ಲ. ನಮಗೆ ತಿಳಿದು ಬಂದಿರೋದು ಪ್ರಕಾರ ಏನಂದರೆ, ಎರಡು ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ನೌಕರಿಗಳು ಖಾಲಿ ಇದೆ. ಬೇರೆ ಬೇರೆ ಕಾರಣಗಳಿಂದ ಈ ರೆಕ್ರೂಟ್ಮೆಂಟ್ ಆಗ್ತಾನೇ ಇಲ್ಲ. ಮತ್ತು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಯುವಕರು ಕರ್ನಾಟಕದಾದ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಆಸಕ್ತಿ ಹೊಂದಿರೋರು ಲಕ್ಷಾಂತರ ರೂಪಾಯಿ ಟ್ರೈನಿಂಗ್ ಕೋಚಿಂಗ್ ಸೆಂಟರ್ಸಲ್ಲಿ ಕೊಟ್ಟು ಏನೋ ಒಂದು ನಮ್ಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಮನೆಯಲ್ಲಿ ಸಾಲ ಇತ್ಯಾದಿಗಳು ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಪ್ರತಿ ಕುಟುಂಬದಲ್ಲೂ ಕೂಡ ಒಂದು ಆತಂಕದ ವಾತಾವರಣ ಇದೆ. ಈ ಕುರಿತು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಹನ್ನೊಂದನೇ ತಾರೀಕು ಫೆಬ್ರವರಿ ಫ್ರೀಡಮ್ ಪಾರ್ಕಲ್ಲಿ ಯುವಕರು ಸೇರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಬರ್ತಾ ಇದ್ದೀನಿ. ಮತ್ತು ಇದೇ ಪರೀಕ್ಷೆಯಲ್ಲಿ ಪರಿಣಿತರಾದ ಇತರ ನಿವೃತ್ತ I A S ಆಫೀಸರ್ಗಳು ಕೂಡ ಬರ್ತಾರೆ. ನಾವು ಘರ್ಷಣೆಗಿಂತ ಹೆಚ್ಚಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ. ಈ ರೀತಿ ಯುವಕರ ಭವಿಷ್ಯ ನೀವು ಹಾಳು ಮಾಡಬೇಡಿ, ಏನಾದರೂ ಒಂದು ಸಮಾಧಾನ ನೀವು ಹುಡುಕಲೇಬೇಕು. ಇಲ್ಲದೇ ಇದ್ದರೆ ಭಾಳ ಕಷ್ಟಕರವಾದ ವಾತಾವರಣ ಆಗತ್ತೆ ಈ ಯುವಕರ ಭವಿಷ್ಯದ ಬಗ್ಗೆ. ಕೇಳಿ ಭಾಳ ದುಃಖ ಆಯಿತು. Degree, post graduation course, engineering ಇತ್ಯಾದಿಗಳು ಮಾಡಿ ಉತ್ತರ ಕರ್ನಾಟಕದ ಮಕ್ಕಳು ಬೆಂಗಳೂರಿಗೆ ಬಂದು ಸ್ವಿಗ್ಗಿ, ಝೊಮ್ಯಾಟೊ, ಉಬರ್, ಓಲಾ ಅಲ್ಲಿ ಜೀವನ ಮಾಡ್ತಾಯಿದ್ದಾರಂತ. ಯಾಕೆಂದರೆ ಉದ್ಯೋಗ ಎಲ್ರಿಗೂ ಬೇಕಾಗಿರುವಂಥದ್ದು. ಖಾಸಗಿ ವಲಯದಲ್ಲಿ ಕೂಡ ಸಾಕಷ್ಟು ಉದ್ಯೋಗಗಳು ಸಿಗ್ತಾ ಇಲ್ಲ. ಸೊ ಅದರಿಂದ ತಾವುಗಳು ಕೂಡ ಬನ್ನಿ, ಸರ್ಕಾರದ ಮೇಲೆ ನಾವು ಸೇರಿ ಒತ್ತಡ ಹಾಕೋಣ. ನಮಸ್ಕಾರ.